ಗೃಹಲಕ್ಷ್ಮಿಯರಿಗೆ ಇಂದು ಬೆಳ್ಳಂಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ಬರೋಬ್ಬರಿ ಇವತ್ತು 4,000 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಕ್ರೆಡಿಟ್ ಆಗುತ್ತೆ. ಹೌದು ವೀಕ್ಷಕರೇ, 22 ಮತ್ತು 23ನೇ ಕಂತಿನ ಹಣ ಇದಾಗಿರುತ್ತೆ. ನೀವು ಇದುವರೆಗೂ ಕೂಡ ಕಾಯ್ತಾ ಇದ್ದೀರಾ ಅಂತಂದ್ರೆ ಇವತ್ತು ನಿಮಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬರಲಿದೆ ವೀಕ್ಷಕರೇ. ಹೌದು, ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯ ಫಲಾನುಭವಿಗಳಿಗೆ ಇವತ್ತು ಹಣ ಬರುತ್ತೆ ವೀಕ್ಷಕರೇ. Gruhalakshmi ಯೋಜನೆಯ ಕಡೆಯಿಂದ ಇದುವರೆಗೂ ಕೂಡ 1ರಿಂದ 21 ಅಥವಾ ಕೆಲವರಿಗೆ 22ನೇ ಕಂತಿನ ಹಣದವರೆಗೂ ಕೂಡ ಹಣ ಬಂದಿದೆ. ಆದರೆ ಇನ್ನೂ ಎಷ್ಟೋ ಜನರಿಗೆ ಈ 22 ಮತ್ತು 23ನೇ ಕಂತಿನ ಹಣಕ್ಕೆ ಕಾಯ್ತಾನೆ ಇದ್ರು ಕಳೆದ ಎಷ್ಟೋ ದಿನಗಳಿಂದ. ಹಾಗಾದ್ರೆ ನಿಮ್ಗೆ ಇವತ್ತು ಭರ್ಜರಿ ಗುಡ್ ನ್ಯೂಸ್ ಕೂಡ ಸಿಗಲಿದೆ. ಇದಷ್ಟೇ ಅಲ್ಲದೆ ನಿಮಗೆ 4,000 ರೂಪಾಯಿ ಹಣ ಡಬಲ್ ಧಮಾಕ ಅಂತಾನೆ ಹೇಳ್ಬಹುದು. ಇದು ನಿಮಗೆ ಇವತ್ತು ಜಮೆ ಆಗುತ್ತೆ. ಇವತ್ತು ಸರಿಸುಮಾರು 10:30 ಮೇಲ್ಪಟ್ಟು ನಿಮ್ಗೆಲ್ಲರಿಗೂ ಈ ಒಂದು ಅಪ್ಡೇಟ್ ಸಿಗುತ್ತೆ ವೀಕ್ಷಕರೇ. ಇದ್ರ ಜೊತೆ ನಿಮಗೆ ಎರಡು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಕೂಡ ಬಂದಿದೆ. ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ ಬನ್ನಿ. ನೋಡಿ ವೀಕ್ಷಕರೇ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೋಡಿ, ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಲಕ್ಷಾಂತರ ಮಹಿಳೆಯರಿಗೆ ನಮ್ಮ ಚಾನಲ್ ಇಂದ ಉಪಯೋಗವಾಗಿದೆ, ತುಂಬಾ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಮಹಿಳೆಯರಾಗಿದ್ರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂತಂದ್ರೆ ಮಹಿಳೆಯರಿಗೆ ಉಪಯೋಗವಾಗುವಂತಹ ಮಾಹಿತಿಗಳನ್ನ ಜಾಸ್ತಿ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನಿಮ್ಮಿಂದ ಕೇವಲ 500 ಲೈಕ್ಗಳನ್ನ ಕೇಳ್ತಾ ಇದ್ದೇನೆ ಅಷ್ಟೇ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಅನ್ನು ಮಾಡಿ. ಬನ್ನಿ, ಇವಾಗ ರಿಯಲ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾನೆ. ನೋಡಿ, ನಮಸ್ಕಾರ ವೀಕ್ಷಕರೇ, Gruhalakshmi ಯೋಜನೆಯ ಕಡೆಯಿಂದ ಇದುವರೆಗೂ ಕೂಡ 1ರಿಂದ 21ನೇ ಕಂತಿನ ಹಣವನ್ನು ನಿಮ್ಮದಾಗಿಸಿಕೊಂಡ್ರಿ. ಇವಾಗ 22 ಮತ್ತು 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಎಲ್ಲರೂ ಕೂಡ ಕೇಳ್ತಾನೆ ಇದ್ರಿ. ಕೊನೆಗೂ ಕೂಡ ಸರ್ಕಾರದಿಂದ ಮಹತ್ವದ ಘೋಷಣೆ ಸಿಕ್ಕಿದೆ. ನಿಮಗೆ ಈ 22 ಹಾಗೂ 23 ಇದಷ್ಟೇ ಅಲ್ಲದೆ 24ನೇ ಕಂತಿನ ಹಣಕ್ಕೂ ಕೂಡ ಸರ್ಕಾರದಿಂದ ಮಹತ್ವದ ಅಪ್ಡೇಟ್ ಸಿಕ್ಕಿದೆ. ಹೌದು, 24ನೇ ಕಂತಿನ ಹಣನೂ ಕೂಡ ಸೇರ್ಬಿಟ್ಟು ಬರೋಬ್ಬರಿ 6,000ದವರೆಗೂ ಕೂಡ ಹಣ ನಿಮಗೆ ಇಲ್ಲಿ ಬಂಪರ್ ಕೊಡುಗೆಯನ್ನ ನೀಡಲಾಗಿದೆ ಸರ್ಕಾರದಿಂದ. ಇದುವರೆಗೂ ಕೂಡ ಹಣ ಇವತ್ತು ಬರುತ್ತೆ, ಹಣ ನಾಳೆ ಬರ್ತಾ ಇದ್ರಿ, ಇನ್ನು ಅನೇಕ ರೀತಿಯ ವಿಡಿಯೋಗಳನ್ನು ಕೂಡ ನೋಡ್ತಾ ಇದ್ರಿ, ಹಣ ಬರ್ತಾನೆ ಇರಲಿಲ್ಲ. ಆದರೆ ಇವತ್ತಂತೂ ಯಾರಿಗೂ ಕೂಡ ಮಿಸ್ ಆಗೋದಿಲ್ಲ ವೀಕ್ಷಕರೇ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಸರ್ಕಾರದಿಂದ Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ ಎರಡು ಮಹತ್ವದ ಮಾಹಿತಿಗಳು ಬಂದಿದ್ದಾವೆ. ಏನಂತಂದ್ರೆ, ಮೊದಲನೆಯದಾಗಿ ಯಾರ್ಯಾರು ಇದುವರೆಗೂ 21ನೇ ಕಂತಿನ ಹಣದವರೆಗೂ ಕೂಡ ಎಲ್ಲ ಒಂದು ಹಣವನ್ನು ನಿಮ್ಮದಾಗಿಸಿಕೊಂಡಿದ್ದೀರಾ, ನಿಮಗೆ ಇವತ್ತು 22 ಮತ್ತು 23ನೇ ಕಂತಿನ ಹಣನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬಂದು ಜಮೆ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಸಂಶಯವಿಲ್ಲ. ಹಾಗೆ ಇನ್ನೊಂದೇನೋ ಅಪ್ಡೇಟ್ ಅಂತಂದ್ರೆ, ಇದುವರೆಗೂ ಕೂಡ ಯಾವೆಲ್ಲ ಮಹಿಳೆಯರಿಗೆ ಇಲ್ಲಿ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾನೆ ಇದ್ರಿ, ನಿಮ್ಗೆಲ್ಲರಿಗೂ ಕೂಡ ಒಂದು ಸಂತೋಷದ ಸುದ್ದಿ ಇದೆ. ಏನಂತಂದ್ರೆ, ಇಲ್ಲಿ ಸರ್ಕಾರ ಒಂದು ದಿನಾಂಕವನ್ನ ಪ್ರಕಟಣೆ ಮಾಡುತ್ತೆ ಅಂತ ಮಾಹಿತಿಗಳು ಇಲ್ಲಿ ಲಭ್ಯವಾಗ್ತಾ ಇದಾವೆ. ಇನ್ಮೇಲೆ ನಿಮಗೆ ಈ ಒಂದು ದಿನಾಂಕದಂದು, ನನ್ನ ದಿನಾಂಕವನ್ನು ಕೂಡ ನಿಮಗೆ ಹೇಳ್ತೇನೆ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿದ್ರೆ, ಈ ಒಂದು ದಿನಾಂಕದಂದು ನಿಮಗೆ ಇಲ್ಲಿ Gruhalakshmi ಯೋಜನೆಯ ಪ್ರತಿ ತಿಂಗಳನ್ನು ಕೂಡ 2,000 ರೂಪಾಯಿ ಹಣವನ್ನ ಹಾಕ್ತಾರಂತೆ. ಹಾಗಾದ್ರೆ ಬನ್ನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. Gruhalakshmi ಯೋಜನೆಯ ಕಡೆಯಿಂದ ಯಾರ್ಯಾರೆಲ್ಲ ಇದುವರೆಗೂ ಕೂಡ ಹಣವನ್ನ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ರಲ್ಲ, ನಿಮ್ಗೆಲ್ಲರಿಗೂ ಕೂಡ ಈ ಒಂದು ಅಪ್ಡೇಟ್ ಆಗಿರುತ್ತೆ. ನೋಡಿ, Gruhalakshmi ಯೋಜನೆಯ ಫಲಾನುಭವಿಗಳು ಈ ರೇಷನ್ ಕಾರ್ಡ್ ಇದ್ದವರಿಗೆ ಮಾತ್ರ ಇದು ಸಿಗುತ್ತೆ ಅಂತ ನಾನು ನಿಮಗೆ ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ್ತಾನೆ ಬಂದಿದ್ದೇನೆ. ಆದರೆ ತುಂಬಾ ಜನರು ಏನು ಕೇಳ್ತಾ ಇದ್ರಿ ಅಂತಂದ್ರೆ, ನಮಗೂ ಕೂಡ ಸಿಗ್ತಾ ಇಲ್ವಲ್ಲ, ನಮ್ಮ ಬಳಿ ರೇಷನ್ ಕಾರ್ಡ್ ಕೂಡ ಇದೆ, ಯಾಕೆ ನಮಗೆ ಸಿಗ್ತಾ ಇಲ್ಲ ಅಂತ. ನೋಡಿ, ಇಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇಲ್ಲಿ ಅನೇಕ ರೀತಿಯಾದಂತಹ ಮಾಹಿತಿಗಳು ನಮಗೆ ಲಭ್ಯವಾಯಿದ್ವು. ಏನಂತಂದ್ರೆ, ನಾನು ಕೆಲವೊಂದಿಷ್ಟು ಜಿಲ್ಲೆಗಳ ಮಾಹಿತಿಯನ್ನು ತಗೊಂಡೆ. ಅಲ್ಲಿ ಏನಾಗಿತ್ತು ಅಂತಂದ್ರೆ, ಇಲ್ಲಿ GST ಅಂತ ಹೇಳ್ಬಿಟ್ಟು ಇಲ್ಲಿ ಯಾರ್ಯಾರು GSTಯನ್ನು ಪೇ ಮಾಡ್ತಾ ಇದ್ದಾರೆ ಅಂಥವರ ಒಂದು ರಿಸರ್ಚ್ ಮಾಡಿಬಿಟ್ಟು, ಅದಕ್ಕೆ ಅಂತಾನೆ ಒಂದು ಟೀಮ್ ಇರುತ್ತೆ ಸರ್ಕಾರದಿಂದ, ಅದನ್ನ ರಿಸರ್ಚ್ ಮಾಡಿಬಿಟ್ಟು ಅವರನ್ನ ತೆಗೆದು ಹಾಕಲಾಗಿದೆ ಅಷ್ಟೇ. ಉಳಿದಂತಹ ಯಾರನ್ನೂ ಕೂಡ ಇದರಿಂದ ರಿಮೂವ್ ಮಾಡೋದಿಲ್ಲ, ಅಂದ್ರೆ ಇದರಿಂದ ಡಿಲೀಟ್ ಮಾಡೋದಿಲ್ಲ, ಇದರಿಂದ ರದ್ದು ಮಾಡೋದಿಲ್ಲ. ನೀವೆಲ್ಲರೂ ಕೂಡ ಇದರ ಒಂದು ಸದುಪಯೋಗವನ್ನ ಪಡೆದೇ ಪಡ್ಕೊಳ್ತೀರಾ ಅಂತ ಇಲ್ಲಿ ನಾವು ನಿಮಗೆ ಒಂದು ಭರವಸೆಯನ್ನ ಕೊಡ್ತಾ ಇದ್ದೇವೆ. ಆದರೆ ಇದು ಇಲ್ಲಿ ಎಲ್ಲರ ಹತ್ರನೂ ಕೂಡ ಒಂದೇ ಒಂದು ಡೌಟ್ ಏನಪ್ಪಾ ಅಂತಂದ್ರೆ, ನಮಗೆ ಹಣಕ್ಕೆ ಕಾಯ್ದು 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 ಸಾಕಾಗ್ಬಿಟ್ಟಿದೆ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಥರ ಇನ್ಫಾರ್ಮೇಷನ್ ಇರುತ್ತೆ, ಹೀಗೆ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ ಅಂತ ಬಹಳಷ್ಟು ಜನರು ಕೂಡ ಕಾಮೆಂಟ್ ಮಾಡ್ತಾ ಇದ್ರಿ. ವೀಕ್ಷಕರೇ ನೋಡಿ, ಏನಂತಂದ್ರೆ ಈ ನಮ್ಮ ಕರ್ನಾಟಕದಲ್ಲಿ ಅನೇಕ ಜಿಲ್ಲೆಗಳಿದಾವೆ. ಈ Gruhalakshmi ಏನಿದೆ ಅಲ್ಲ, ಇದು DBT ಮುಖಾಂತರ ಟ್ರಾನ್ಸ್ಫರ್ ಆಗೋದ್ರಿಂದ ಇವತ್ತು ಈ ಒಂದು ಫಲಾನುಭವಿಗಳಿಗೆ ಮತ್ತು ಈ ಒಂದು ಸಮಯಕ್ಕೆ ಬಂದ್ರೆ ಅದೇ ಒಂದು ಸಮಯಕ್ಕೆ ಮತ್ತೊಬ್ಬ ಫಲಾನುಭವಿಗಳಿಗೆ ಬರಬೇಕಂತ ಇರೋದಿಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಟೈಮು. ನಿಮಗೆ ಬಂದಿದ್ರೆ ನಿಮ್ಮ ಸ್ನೇಹಿತರಿಗೆ ನಾಳೆ ಬರಬಹುದು, ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ ನಾಳೆ ಬರಬಹುದು. ಈ ರೀತಿ ಒಂದು ಸಾಧ್ಯತೆ ಹೆಚ್ಚಾಗಿರುತ್ತೆ ವೀಕ್ಷಕರೇ. ಹಾಗಾಗಿ Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ 4,000 ರೂಪಾಯಿ ಹಣ ಇವತ್ತು ಕೂಡ ಬರುತ್ತೆ. ನೋಡಿ, ಇಲ್ಲಿ 24ನೇ ಕಂತಿನ ಹಣಕ್ಕೂ ಕೂಡ ಸರ್ಕಾರದಿಂದ ಮಹತ್ವದ ಒಂದು ಮಾಹಿತಿ ಸಿಕ್ಕಿದೆ. ಹೌದು, ಯಾರ್ಯಾರೆಲ್ಲ 24ನೇ ಕಂತಿನ ಹಣಕ್ಕೂ ಕೂಡ ಕಾಯ್ತಾ ಇದ್ರಿ, ಇಲ್ಲಿ 22, 23 ಹಾಗೂ 24 ಟೋಟಲ್ ಆಗಿ 3 ಕಂತುಗಳ ಹಣ ಅಂತಂದ್ರೆ 6,000 ರೂಪಾಯಿ ಹಣ. ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, 6,000 ರೂಪಾಯಿ ಹಣ ನಿಮಗೆ ಈ ಬಾರಿ ಜಮೆ ಆಗುವಂತಹ ಒಂದು ಭರ್ಜರಿ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಈ ಒಂದು ದಸರಾ ಹಬ್ಬದ ಮುಂಚೆ ಸರ್ಕಾರ ಈ ಒಂದು ಮಾಹಿತಿಯನ್ನ ಕೊಟ್ಟಿರೋದು ನಮಗೆಲ್ಲರಿಗೂ ಕೂಡ ಒಂದು ಖುಷಿಯ ವಿಚಾರ ಆಗಿರುತ್ತೆ ವೀಕ್ಷಕರೇ. ಇದ್ರ ಬಗ್ಗೆ ನೀವು ಕೂಡ ಕಾಮೆಂಟ್ ಮಾಡಿ. ನಿಮಗೆ ಏನೇ ಒಂದು ಸಮಸ್ಯೆ ಇತ್ತಂದ್ರೆ ಕಾಮೆಂಟ್ ಮಾಡಿ. ನೋಡಿ, ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಜನರು ಕಾಮೆಂಟ್ ಮಾಡಿದ್ರಿ. ಯಾರ್ಯಾರು ಕಾಮೆಂಟ್ ಮಾಡಿದ್ರು ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾನೆ. ನೋಡಿ, ಏನೇ ಡೌಟ್ ಇದ್ರೂ ನಿಮ್ಮ ಸಮಸ್ಯೆಯನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಬಹುದು ವೀಕ್ಷಕರೇ. ಹಾಗೆ ಈ Gruhalakshmi ಯೋಜನೆಯ ಯಾವ ಒಂದು ಕಂತಿನ ಹಣ ನಿಮಗೆ ಕೊನೆಯದಾಗಿ ಬಂತು ಅಂತ ಕೆಳಗಡೆ ನೀವು ನಮಗೆ ತಿಳಿಸಿ. ನೋಡಿ, ಇಲ್ಲಿ ನಿಮಗೆ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಅನೇಕ ರೀತಿಯ ಒಂದು ಕನ್ಫ್ಯೂಸ್ ಆಗಿರುತ್ತೆ. ಹಣ ನೋಡಿ ಇವತ್ತು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೊಂದು ಪಕ್ಕಾ ಇನ್ಫಾರ್ಮೇಶನ್ ಆಗಿದೆ. ಇದ್ರ ಜೊತೆ ನಿಮಗೆ ಇನ್ನೊಂದು ಮಾಹಿತಿ ಕೂಡ ಇದೆ. ಏನಂತಂದ್ರೆ, ಪ್ರತಿ ತಿಂಗಳು ಈ ಒಂದು ದಿನಾಂಕದಂದು ಹಣ ಬರುತ್ತೆ. ಏನಂತಂದ್ರೆ, ಇಲ್ಲಿ ಈ ಒಂದು ತಿಂಗಳ ಏನಿರುತ್ತೆ, ಈ ಒಂದು ತಿಂಗಳ ಮೂರನೆಯ ಒಂದು ವಾರದಲ್ಲಿ ನಿಮಗೆ ಪ್ರತಿ ತಿಂಗಳನ್ನು ಕೂಡ ಹಣವನ್ನು ಹಾಕಲಿಕ್ಕೆ ಮುಂದಾಗುತ್ತೆ ಸರ್ಕಾರ. ಯಾಕಂತಂದ್ರೆ ಇದುವರೆಗೂ ಕೂಡ 1ರಿಂದ 21 ಅಥವಾ 22ನೇ ಕಂತಿನ ಹಣ ಏನು ಬಂದ್ವಲ್ಲ, ಇವೆಲ್ಲವೂ ಕೂಡ ನಿಮಗೆ ಮೂರನೆಯ ವಾರದಲ್ಲಿನೇ ತುಂಬಾನೇ ಬಂದಿದ್ದಾವೆ. ಹಾಗಾಗಿ ನಿಮಗೆ ಈ ವಾರನೂ ಕೂಡ ಹಣ ಬರಲಿಕ್ಕೆ ಎಲ್ಲರಿಗೂ ಕೂಡ ಸ್ಟಾರ್ಟ್ ಆಗುತ್ತೆ. ಅದು ಇವತ್ತೇನೆ ಮತ್ತು ನಾಳೆನೂ ಕೂಡ ಬರುತ್ತೆ. ಈ ವಾರ ಎಲ್ಲರಿಗೂ ಕೂಡ ಹಣ ಕಂಪ್ಲೀಟ್ ಆಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಏನೇ ಡೌಟ್ ಇದ್ರೂ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಒಂದು ಅಪ್ಡೇಟ್ ಅನ್ನು ತಗೊಂಡು ಬರ್ತಾನೆ. ಮಹಿಳೆಯರೇ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ.